Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊಲೆ ಆರೋಪಿ ದರ್ಶನ್ಗೆ ಇವತ್ತು ಬಿಗ್ ಡೇ. ಕೊಲೆ ಕೇಸ್ನಲ್ಲಿ ಶುರುವಾಗಲಿದೆ ಅಸಲಿ ಸಂಕಷ್ಟ. ಇವತ್ತಿನಿಂದಾನೇ ಈ ಕೇಸ್ನಲ್ಲಿ ಏನಾಗುತ್ತೆ ಅನ್ನೋದು ಮೇಜರ್ ಟ್ವಿಸ್ಟ್. ಸೊ ಹಂಗಾಗಿಯೇ ಇವತ್ತಿನಿಂದ ಅಸಲಿ ಸಂಕಷ್ಟ ಅನ್ನೋದು ಎದುರಾಗತ್ತೆ. ಇವತ್ತು 17 ಆರೋಪಿಗಳ ಮೇಲೆ ದೋಷಾರೋಪ ನಿಗದಿ ಮಾಡ್ತಾರೆ. ದಾಖಲಾಗಿರುವ ಸೆಕ್ಷನ್ಗಳ ಅನ್ವಯ ಆರೋಪ ನಿಗದಿ ಆಗತ್ತೆ. ನಟ ದರ್ಶನ್ಗೆ ಮುಳುವಾಗುತ್ತೆ ಟೆಕ್ನಿಕಲ್ ಎವಿಡೆನ್ಸ್ ಅನ್ನೋದು ಇರುವಂತ ಪ್ರಶ್ನೆ. ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಇದೆ ಈ ಪ್ರಕರಣದಲ್ಲಿ. ಸೊ ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ darshan ಭವಿಷ್ಯ ನಿರ್ಧಾರ ಆಗತ್ತೆ. ಸೆಷನ್ ಕೋರ್ಟ್ ನಲ್ಲಿ ಇವತ್ತು ಚಾರ್ಜಸ್ ಫ್ರೇಮ್ ಮಾಡ್ತಾರೆ. ಸೊ ಹಾಗಾಗಿ ಇವತ್ತಿನ ದಿನವನ್ನ ಬಿಗ್ ಡೇ ಅಂತ ಕರೆಯಲಾಗ್ತಾ ಇದೆ. ಇವತ್ತು ಏನಾಗತ್ತೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುವಂಥದ್ದು. ಇಲ್ಲಿ ಪ್ರಮುಖವಾಗಿ ಕೆಲವು ಸೆಕ್ಷನ್ಗಳನ್ನ ಏನ್ ಹಾಕಿದಾರೋ ಅದು ಅನ್ವಯ ಆರೋಪವನ್ನು ನಿಗದಿ ಮಾಡ್ತಾರೆ. ಹಾಗಾಗಿ ಈ ಟೆಕ್ನಿಕಲ್ ಎವಿಡೆನ್ಸ್ ಇಲ್ಲಿ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುತ್ತೆ. ಸೊ ಈ ಟೆಕ್ನಿಕಲ್ ಎವಿಡೆನ್ಸ್ ಅಲ್ಲಿ ಈಗ darshan ಅಲ್ಲಿ ಇದ್ರು ಅಥವಾ ಅಲ್ಲಿ ಇರ್ಲಿಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತೆಯೇ ಕೆಲವೊಂದಷ್ಟು ಸುಳಿವುಗಳು ಸಿಕ್ಕಿದ್ರೆ, ಸಾಕ್ಷಿಗಳು ಸಿಕ್ಕಿದ್ರೆ ಅದು ತೀರಾ ಅಂದ್ರೆ ತೀರಾ ಸಮಸ್ಯೆ ಆಗತ್ತೆ. ಸೊ ಹಾಗಾಗಿ ಇವತ್ತು ಏನು ಅನ್ನೋದು ನೋಡ್ಬೇಕಾಗತ್ತೆ. 17 ಆರೋಪಿಗಳು ಏನಿದ್ರು ಈ ಪ್ರಕರಣದಲ್ಲಿ ಆ 17 ಆರೋಪಿಗಳ ಮೇಲೆ ದೋಷಾರೋಪ ನಿಗದಿ ಮಾಡ್ತಾರೆ, ಸೆಕ್ಷನ್ ಏನ್ ದಾಖಲಾಗಿದೆಯೋ ಅವುಗಳ ಆಧಾರದ ಮೇಲೆ. ಹಾಗಾಗಿ darshan ಭವಿಷ್ಯ ಇವತ್ತು ನಿರ್ಧಾರ ಆಗಲಿದೆ. ಸೆಷನ್ ಕೋರ್ಟ್ನಲ್ಲಿ ಇವತ್ತು ಚಾರ್ಜಸ್ ಫ್ರೇಮ್ ಸಲ್ಲಿಕೆ ಮಾಡ್ತಾರೆ. ಹಾಗಾಗಿ ಎಲ್ಲರ ಚಿತ್ತವೂ ಕೂಡ ಈ ಕೋರ್ಟ್ನತ್ತ ಇದೆ. ಚಾರ್ಜಸ್ ಫ್ರೇಮ್ನಲ್ಲಿ ಏನು ಉಲ್ಲೇಖಿಸ್ತಾರೆ, ಏನು ಎತ್ತ ಅಂತ. ಇವತ್ತು ಎಲ್ಲ ಆರೋಪಿಗಳು ಕಡ್ಡಾಯವಾಗಿ ಹಾಜರಾಗಬೇಕು. ಬರಕ್ಕಾಗಲ್ಲ ಅಥವಾ ಬರಲ್ಲ ಅಥವಾ ಆನ್ಲೈನ್ ಮುಖಾಂತರವಾಗಿ ಬರ್ತೀವಿ ಇದಿಲ್ಲ, ಎಲ್ರೂ ಕಡ್ಡಾಯವಾಗಿ ಬರಲೇಬೇಕು. ಎಲ್ಲ ಆರೋಪಿಗಳ ಹಾಜರಾತಿಯನ್ನ ಪಡ್ಕೊಳ್ತಾರೆ, ಎಲ್ರು ಬಂದಿದ್ದಾರಂತ ಕನ್ಫರ್ಮ್ ಮಾಡ್ಕೊಳ್ತಾರೆ. ಅದಾದ್ಮೇಲೆ ಚಾರ್ಜಸ್ ಫ್ರೇಮ್ ಆಗೋದು. ಆರೋಪಿಗಳ ಹೆಸರು ಕೂಗಿದಾಗ ಕಟ್ಟಕಟ್ಟೆಗೆ ಬಂದು ನಿಂತ್ಕೊಳ್ಬೇಕು. ಯಾರ ಹೆಸರು ಕರೀತಾರೋ ಅವರ ಆಧಾರ್ ಕಾರ್ಡಲ್ಲಿ ಇರುತ್ತಲ್ಲ ಆ ಹೆಸರು, ವೋಟರ್ ಐಡಿಲಿ ಇರುತ್ತಲ್ಲ, ಅಂದ್ರೆ ಅಧಿಕೃತವಾಗಿ ಕಾನೂನಾತ್ಮಕವಾಗಿರುವಂಥ ಹೆಸರನ್ನ ಕರೆದಾಗ ಅವ್ರು ಬಂದು ನಿಂತ್ಕೊಳ್ತಾರೆ. ನಿಮ್ಮ ಮೇಲೆ ಇಂಥ ಸೆಕ್ಷನ್ ಇದೆ, ನೀವು ಇದನ್ನು ಒಪ್ಕೊಳ್ತೀರಾ ಅಂತ ಕೇಳ್ತಾರೆ. ಅಂದ್ರೆ 302, 307, ಮರ್ಡರು, ಹಾಫ್ ಮರ್ಡರು, ಇನ್ನೊಂದು ಮತ್ತೊಂದು ಟಾರ್ಚರು, ಇದಕ್ಕೆ ಸುಮಾರು ಸೆಕ್ಷನ್ಸ್ಗಳಿದಾವಲ್ಲ ಅದನ್ನೆಲ್ಲ ಕೇಳ್ತಾರೆ. ಇದಕ್ಕೆ ನೀವು ಒಪ್ಕೊಳ್ತೀರಾ ಅಂತ. ಸೊ ಅದಕ್ಕೆ ಪ್ರತಿಕ್ರಿಯೆ ಕೊಡ್ಬೇಕಾಗತ್ತೆ. ಒಪ್ಕೊಳ್ಳೋರಿದ್ರೆ ಒಪ್ಕೊಳ್ತಾರೆ, ಒಪ್ಕೊಳ್ದಿದ್ರೆ ಒಪ್ಕೊಳ್ಳಲ್ಲ. ಹಂಗೆ ಒಪ್ಕೊಂಡ್ರೆ ಮತ್ತೆ ಅದು ಪ್ರಕರಣದಲ್ಲಿ ಇನ್ನೇನು ಅವರೇ ಒಪ್ಕೊಂಡಂಗೆ ಆಯ್ತಲ್ಲ ಅನ್ನಂಗಾಗತ್ತೆ. ಈ 17 ಆರೋಪಿಗಳನ್ನ ಕರೆದು ಸೆಕ್ಷನ್ ಬಗ್ಗೆ ಹೇಳ್ತಾರೆ. ಅಂದ್ರೆ ಅವ್ರುಗಳಿಗೆ ಅರಿವಿರ್ಬೇಕಲ್ಲ, ಓ ನನ್ ಮೇಲೆ ಈ ತರದ ಇದೆಯಾ ಸೆಕ್ಷನ್ನು, ನಾನು ಹಂಗ್ ಮಾಡೇ ಇಲ್ಲ, ಸುಳ್ಳು, ಈ ತರದ್ ಇರುತ್ತಲ್ಲ. ಹಂಗಾಗಿ 17 ಆರೋಪಿಗಳಿಗೂ ಕೂಡ ಆ ಸೆಕ್ಷನ್ ಬಗ್ಗೆ ಹೇಳ್ತಾರೆ ನ್ಯಾಯಾಧೀಶರು. ದೋಷಾರೋಪ ನಿಗದಿ ಬಳಿಕ ಟ್ರಯಲ್ಗೆ ದಿನಾಂಕ ನೀಡಲಿದ್ದಾರೆ ಜಡ್ಜು. ಟ್ರಯಲ್ ಶುರು ಆಗುತ್ತೆ ನೋಡಿ, ಆಗಿನಿಂದ ಇದೊಂದು ಸ್ಪೀಡ್ ಆಗಿ ತನಿಖೆ ಆಗುವಂಥದ್ದು. ಯಾವುದೇ ಪ್ರಕರಣದಲ್ಲಿ ನಮ್ಗೆ ಈ ತನಿಖೆ ಅಥವಾ ಈ ಕೋರ್ಟು ಮೊರೆ ಹೋಗುವಂಥದ್ದು ಅಂತ ಬಂದಾಗ ನಾವುಗಳು ಏನು ಯೋಚನೆ ಮಾಡ್ತೀವಿ ಹೇಳಿ? ಒಂದು 10 ವರ್ಷ ಆಗುತ್ತೆ ಬಿಡಿ ಶಿಕ್ಷೆ ಪ್ರಕಟ ಆಗ್ಬೇಕಾದ್ರೆ ಅಂತ ಅನ್ಕೊಳ್ತೀವಿ. ಒಂದು 8 ವರ್ಷ ಆದ್ರೂ ಬೇಕು ತಗೊಳ್ಳಿ ಅಂತ ಅನ್ಕೊಳ್ತೀವಿ. ಬಟ್ ಆದಷ್ಟು ಬೇಗ ಮುಗಿಬೇಕು ಅನ್ನೋದು ಎಲ್ಲರೂ ಹೇಳುವಂಥದ್ದು. ಈ ಕೇವಲ ಖಾಲಿ ಈ ಪ್ರಕರಣ ಅಂತ ಅಲ್ಲ, ಎಲ್ಲ ಪ್ರಕರಣಗಳಲ್ಲೂ ಕೂಡ. ಸೊ ಹಾಗಾಗಿ ಟ್ರಯಲ್ಗೆ ದಿನಾಂಕ ನಿಗದಿ ಆಯ್ತು ಅಂತಂದ್ರೆ ಬೇಗ ಬೇಗನೆ ಎಲ್ಲ ಆಗ್ತಾ ಹೋಗುತ್ತೆ. ಕೊಲೆ ಕೇಸ್ನಲ್ಲಿ 3 ಐ ವಿಟ್ನೆಸ್ಗಳಿದ್ದಾರೆ, ಅವರೇನ ಪ್ರಮುಖ ಸಾಕ್ಷಿಗಳು. ಹೌದು, ಇವ್ರು ಇಲ್ಲಿ ಬಂದಿದ್ರು, ಇಲ್ಲಿ ಪಾಸ್ ಆದ್ರು, ನಾವು ನೋಡಿದ್ವಿ, ಅವತ್ತವ್ರು ಹೊಡಿತಾ ಇದ್ರು, ಅವತ್ತವ್ರು ಒದಿತಾ ಇದ್ರು ಅಂತ ಐ ವಿಟ್ನೆಸ್ಗಳು ಏನಿದ್ದಾರೆ ಇವರು ನೋಡಿ ತುಂಬಾ ಡೇಂಜರಸ್ ಆಗುವಂಥದ್ದು. ಎಲ್ಲ ಪ್ರಕರಣದಲ್ಲೂ ಇಂಪಾರ್ಟೆನ್ಸ್ ಪಡ್ಕೊಳ್ಳೋದೇ ಈ ಸಾಕ್ಷಿಗಳು. ಈ ಪ್ರಕರಣದಲ್ಲಿ ಆತರ 3 ಇದೆ ಅಂತೆ, ಸೆಕ್ಯೂರಿಟಿನೋ ಇನ್ನೊಬ್ರೋ ಮತ್ತೊಬ್ರೋ ಅದೆಲ್ಲ ಗೌಪ್ಯತೆಯನ್ನ ಕಾಪಾಡ್ಕೊಂಡಿದ್ರು. ಸೊ ಕೋರ್ಟ್ನಲ್ಲಿ ಐ ವಿಟ್ನೆಸ್ಗಳು ಕೊಡುವಂತ ಹೇಳಿಕೆ ಮಹತ್ವ ಪಡ್ಕೊಳ್ಳುತ್ತೆ. darshan ಅಂಡ್ ಗ್ಯಾಂಗ್ಗೆ ಕಬ್ಬಿಣದ ಕಡಲೆ ಆಗಿರುವಂತದ್ದು ಇವೆಲ್ಲವೂ ಕೂಡ. ಇನ್ನೊಂದು DNA matching. ಕೆಲವರ ಬಟ್ಟೆ ಮೇಲೆ, ಶೂಸ್ ಮೇಲೆ ಎಲ್ಲ ರೇಣುಕಾಸ್ವಾಮಿ ರಕ್ತದ ಕಲೆ ಇತ್ತು ಅಂತ ಹೇಳ್ತಾ ಇದ್ರು. ಅಲ್ಲಿ ಯೂಸ್ ಮಾಡಿದ ಬಡಕಿ ಇದೆಲ್ಲ ಸಿಕ್ಕಿತ್ತು, ದೊಣ್ಣೆ ಇದೆಲ್ಲ. ಸೊ ಅದರಲ್ಲೂ ಕೂಡ ಚೆಕ್ ಮಾಡ್ತಾರೆ. ಆ ಬಟ್ಟೆಗಳನ್ನ FSL ಕಳಿಸಲಾಗಿತ್ತು. ಶೂಸು, ಚಪ್ಪಲಿ ಇದ್ರ ಮೇಲೆಲ್ಲ ರಕ್ತದ ಕಲೆ ಇತ್ತಂತೆ. ಚಪ್ಪಲಿ ಶೂಗಳನ್ನ ಕೂಡ FSLಗೆ ರವಾನಿಸಿದ್ರು. ಅದ್ರ ರಿಪೋರ್ಟ್ ಆಲ್ರೆಡಿ ಬಂದಿದೆಯಂತೆ. darshan ಶೂ ವಶಕ್ಕೆ ಪಡ್ಕೊಂಡಿದ್ರು. pavithra gowda ಮತ್ತು ರಾಘವೇಂದ್ರ ಇವ್ರುಗಳ ಚಪ್ಪಲಿಲೂ ಕೂಡ ಕಲೆಗಳಿತ್ತು. pavithra gowda ನಾನು ಚಪ್ಪಲಿಲಿ ಹೊಡೆದಿದೆ ಅಂತ ಹೇಳಿದ್ರು. ಸೊ ಕಲೆ ಏನೋ ಇತ್ತು ಅಂತ ಹೇಳ್ತಾ ಇದ್ರು. ಆಮೇಲೆ ಈ ಆರೋಪಿಗಳ ವಾಟ್ಸಪ್ ಚಾಟಿಂಗ್, ಇಲ್ಲಿದ್ದೀನಿ, ಇಲ್ಲಿ ಬಂದೆ, ಇಲ್ಲಿ ಮೂವ್ ಆದೆ, ಇಲ್ಲಿಗೆ ಬನ್ನಿ, ಇನ್ನೊಂದು ಮತ್ತೊಂದು ಅಂತ. ಆಮೇಲೆ CDR ಎಲ್ಲೆಲ್ಲಿ ಹೋಗಿದ್ದಾರೆ, ಕಾಲ್ ರೆಕಾರ್ಡಿಂಗ್ ಡೀಟೇಲ್ಸು, ಇವರ ಟವಲ್ ಲೊಕೇಶನ್ಸು, ಇದೆಲ್ಲವೂ ಕೂಡ ನಿಮಗೆ ಟೆಕ್ನಿಕಲ್ ಎವಿಡೆನ್ಸ್ ಆಗ್ಬಿಡತ್ತೆ. ಸೊ ಇದೆಲ್ಲದರ ರಿಪೋರ್ಟ್ ಸಂಗ್ರಹ ಆಗಿದ್ದಾರೆ. ಈ 17 ಮಂದಿಯು ಅವತ್ತು ಆ ಕೊಲೆ ನಡೆದಂಥ ಶೆಡ್ ಅಂತ ಏನು ಹೇಳ್ತಾ ಇದ್ದಾರೋ ಆ ಶೆಡ್ನಲ್ಲಿ ಇವ್ರ ಲೊಕೇಶನ್ ಪತ್ತೆ ಆಗಿತ್ತು ಅಂತ ಅಂದ್ರೆ ಅಲ್ಲಿಗದು ಮೇಜರ್ ಟ್ವಿಸ್ಟ್ ಆಗುತ್ತೆ. ಸಾಕ್ಷಿಗಳ ಉಲ್ಲೇಖಿಸಿರುವಂತ ತನಿಖಾಧಿಕಾರಿಗಳು, ಹಾಗಾಗಿ ಜೈವಿಕ ತಾಂತ್ರಿಕ ಸಾಕ್ಷಿಗಳ ರಿಪೋರ್ಟ್ನಿಂದ ಸಂಕಷ್ಟ ಎದುರಾಗತ್ತೆ. ಕೋರ್ಟ್ ಟ್ರಯಲ್ಗೆ 76 ಪ್ರಮುಖ ಸಾಕ್ಷಿ ಪಟ್ಟಿಯನ್ನ ಮಾಡಿದ್ದಾರೆ ಪ್ರಾಸಿಕ್ಯೂಷನ್ ಅಂತ ಹೇಳ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, 76 ಪ್ರಮುಖ ಸಾಕ್ಷಿಗಳ ಪಟ್ಟಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ ಅಂತೆ. ಸೊ ಹಾಗಾಗಿ ಅದೆಲ್ಲವನ್ನ ಇವತ್ತು ಕೋರ್ಟ್ನ ಮುಂದೆ ಇಡ್ತಾರೆ. ಅದಾದ ನಂತರದ ಬೆಳವಣಿಗೆಗಳು ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗಿದೆ. ಆ ಕಾರಣಕ್ಕಾಗಿ ಇದನ್ನ ಬಿಗ್ ಡೇ ಅಂತಾನೆ ಕರೀತಾ ಇರುವಂತದ್ದು. ಇವತ್ತು ಕೋರ್ಟ್ನ ಅತ್ತ ಎಲ್ಲರ ಚಿತ್ತವೂ ಕೂಡ ಇದೆ. ಈ ಪ್ರಕರಣ ಸಾಕಷ್ಟು ಚರ್ಚೆ ಆದಂತ ಪ್ರಕರಣ, ಸಿಕ್ಕಾಪಟ್ಟೆ ಸುದ್ದಿ ಆದಂತ ಪ್ರಕರಣ. ಹಾಗಾಗಿ ಈ ಪ್ರಕರಣದ ಮೇಲೆ ಎಲ್ಲರೂ ಗಮನ ಇಟ್ಟಿದ್ದಾರೆ.